Pandurang Nayak, Satish Chandra.
Serial number twenty, U.
L R application and abatement application and limitation application.
ವಕಾಲತ್ತಿದ್ಯಾ? Next para.
ವಕಾಲತ್ ಹಾಕಿದ್ದೀನಿ ಸರ್.
ಒಬ್ಬರೇ ಅಪಲೆಂಟ ಇದ್ರ?
ಒಬ್ಬರೇ applicant.
Sole appellant said to have died and uh, applications are filed to bring the legal representative of the deceased sole appellant on record with application to con- application for condonation of delay and setting aside abatement. There is a delay of six seventy-nine days in filing the appeal in the application. First, uh, taking note of the fact that right to prosecute the appeal survives in the proposed L Rs of the deceased sole appellant, comma, applications are allowed subject to payment of cost of rupees five hundred to the Karnataka State Legal Services Committee. Uh, uh, counsel to amend the cause title and file amend appeal memo. Admission ಆಗಿದ್ಯಾ?
Admission.
Post the matter for,
Paper book is be dispensed because only the specific relief act.
all right. Po- Post the matter for uh, hearing on twenty-six six.
Hearing.
Twenty six six next month.
Vinod Reddy, four seven.
One Vinod Reddy.
Hmm.
ಅದು ಆಫೀಸಲ್ಲಿ ನಾವು ಆ, ಇದನ್ನ ಅಮೆಂಡ್ಮೆಂಟ್ ಮಾಡಿ.
ಈ ಅಮೆಂಡ್ಮೆಂಟ್ ಇಲ್ಲೇ ಮಾಡಿ ಅಲ್ಲಿ ಅಮೆಂಡೆಡ್ ಅಪೀಲ್ ಮೆಮೊ ಆಫೀಸಲ್ಲಿ ಹಾಕಿ ಅಲ್ಲಿ ಕೊಡಲ್ಲ, ಅಲ್ಲಿ ಐವತ್ತು ರೂಪಾಯಿ ಜಾಸ್ತಿ ಖರ್ಚಾಗುತ್ತೆ. ನಿಮ್ಮಿಚ್ಛೆ. ಇಲ್ಲಾದ್ರೆ ಹಿಂಗ್ ಕೊಡ್ತಾರೆ. ಎರಡು ನಿಮಿಷ ಕೂತ್ಕೊಂಡು ಕೆಂಪಿಂಕಲ್ಲಿ ಬರೆಯೋದು ಸುಲಭನೋ, ಅಲ್ಲೋಗಿ ಅವ್ನು ಇವಾಗ ಬಾ ಅವಾಗ ಬಾ ಅಂತ ಹೇಳಿ ಕೊನೆಗೆ ಅದ್ರಿಂದ ಖರ್ಚು ಮಾಡಿ ಮಾಡೋದು ಸುಲಭನೋ ನೋಡಿ.
ಸರಿ.
ಹೇಳ್ಬಾರ್ದು, ರಿಯಾಲಿಟಿ ನನಗೆ ಗೊತ್ತಿದೆ, ರಿಯಾಲಿಟಿ ನನಗೆ ಗೊತ್ತಿದೆ, ಅದೆಲ್ಲ ಸುಲಭಕ್ಕೆ ಆಗೋದಿಲ್ಲ. ಆಮೇಲೆ ಇಲ್ಲೇ ತಿರ್ಗಾ ಬರುತ್ತೆ ನಾನ್ ಅಮೆಂಡ್ಮೆಂಟ್ ಅಂತ. ಸತೀಶ್ ಚಂದ್ರ ಅವರೇ, I also practised here for sixteen and half years, then also the same situation, then what is the problem today?
I face it and nobody is asked for me.
ನಮಗೂ ಅದೇ ನಂಬಿಕೆ ಇದೆ, ದೇವ್ರು ಒಳ್ಳೇದ್ ಮಾಡ್ಲಿ. ನಮಗೂ ಅದೇ ನಂಬಿಕೆ ಇದೆ, ದೇವ್ರು ಒಳ್ಳೇದ್ ಮಾಡ್ಲಿ. ನಾನು ಮತ್ತೆ ನಾರಾಯಣ ಸ್ವಾಮಿ ಸಾಹೇಬ್ರು ಕೆಳಗಡೆ ಹೋಗಿದ್ವಿ, ನಮ್ ಕಣ್ಣೆದುರಿಗೆ ನಡೀತಿದ್ದು. ಸಾಹೇಬ್ರು ಈ ಆಕ್ಟಿಂಗ್ ಚೀಫ್ ಜಸ್ಟಿಸ್ ಇದ್ದಾಗ ನಡೀರಿ ಹೋಗೋಣ ಅಂತ. ನಾನು ಅಂದೆ, ಸರ್ ಒಂದ್ ತಪ್ಪು ಮಾಡ್ಬಿಡ್ತಾ ಇದೀವಿ ನಾವು ಅಂತ. ಏನು ಅಂದ್ರು, ತಾವು ಸೂಟ್ ತೆಗೆದು ಬಿಟ್ರೆ ಚಂದ ಅಂದೆ. We went there. ನಾವಲ್ಲಿ ನಿಂತಿದ್ದೀವಿ, ನಮ್ ಕಣ್ಣೆದುರಿಗೆ ನಡಿಬಾರ್ದೆಲ್ಲ ನಡೀತಾ ಇದೆ. ಬಕ್ಕೊಂಡು ಹಿಂಗೆ ಅಸಹ್ಯ ಬಿಟ್ಬಿಡಿ. ಪರ್ಸನಲ್ ಎಕ್ಸ್ಪೀರಿಯನ್ಸಸ್ ಎಲ್ಲ ಹಂಗೆಲ್ಲ ಹೇಳ್ಬಾರ್ದು. ಇಲ್ಲಿ ಕೂತ್ಕೊಂಡು ಮಾಡಿ ಮುಗಿಸಿ. ಅದಕ್ಕೆಲ್ಲ ಯಾಕೆ ಪುರಾಣ ಯಾಕೆ, ಸುಮ್ಮನೆ ಹ್ಞೂ ಅಂದ್ರೆ ಮುಗೀತಪ್ಪ, ಬಿಡಿ. ಮತ್ತೆ ರಿಯಾಲಿಟಿ ಯಾರು ಒಪ್ಕೊಳ್ಳಕ್ ತಯಾರಾಗಿಲ್ಲ. ನಿಮ್ದು ಅಲ್ಲೊಂದು ಇತ್ತಲ್ಲ ದೇವಸ್ಥಾನ, ನಮ್ಮ ಎಂತ ಎದುರುಗಡೆಗೆ ಮುನೇಶ್ವರನ ದೇವಸ್ಥಾನ, ಅದ್ರ ಹಿಂದ್ಗಡೆ ಏನ್ ನಡೀತಿತ್ತು ಅಂತ ಗೊತ್ತಿಲ್ಲೇನು? ನಮ್ ವಿಜಿಲೆನ್ಸ್ ಅವ್ರು ಹೋಗಿ ಹಿಡಿಲಿಲ್ವೇನು? ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡ್ತಿರುವಾಗ ಪ್ರಸಾದ ಕೊಡ್ತೀವಿ ಅಂತ ಏನ್ ಪ್ರಸಾದ ಇಸ್ಕೊಂಡ್ರು ಅಂತ ಗೊತ್ತಿಲ್ಲೇನು? ಸರ್, ಹನ್ನೊಂದು ತಿಂಗಳು ಆರ್ ಜಿ ಇದ್ದೆ. ನಮ್ಮ ಹುದ್ದಾರು ಅಡ್ಮಿನಿಸ್ಟ್ರೇಷನ್ ನೋಡಿ ಎಷ್ಟ್ ಮಾಡಿದೀವಿ ನಾವು ಕೆಲಸ, ಅಡ್ಮಿನಿಸ್ಟ್ರೇಷನ್ ನೋಡಿ ಎಷ್ಟ್ ಮಾಡಿದೀವಿ ನಾವು ಕೆಲಸನ ಅಂತ.
ಮತ್ ಬಿಡಿ ಮತ್ತೆ ಅದು ನಂಗೆ ಬಿಟ್ಬಿಟ್ರೆ ಕೆಲಸ ಆಗುತ್ತೆ. ನಾವ್ ಯಾರಿಗೂ ನಾವು ಅದನ್ನೆಲ್ಲ ನಾವು ಸಪೋರ್ಟ್ ಮಾಡುವಂಥವ್ರು ಅಲ್ವೇ ಅಲ್ಲ. ಎಲ್ಲರನ್ನು ಸ್ಟ್ರೀಮ್ ಲೈನ್ ಮಾಡ್ಬಿಟ್ಟಿದ್ದೀವಿ. ಹನ್ನೊಂದು ಕಾಲ್ ಗಂಟೆಗೆ ಸೀಟಲ್ಲಿ ಇಲ್ಲ ಅವನು. ಸೆಕ್ಷನ್ ಆಫೀಸರ್ ಎಲ್ಲೋಗಿರ್ತಾನೆ? ಮೂವ್ಮೆಂಟ್ ರಿಜಿಸ್ಟರ್ ಪುಸ್ತಕ ಇಲ್ಲ, ಬಿಟ್ಬಿಡಿ. ಮತ್ ನನ್ಗೆ ಯಾಕೆ ಕೇಳ್ತೀರಿ? ನನ್ ಹೇಳಿದ್ರೆ ಅವೆಲ್ಲ ನನ್ ಪುರಾಣ ಗ್ಯಾಪ್ಕಕ್ಕೆ ಬರುತ್ತೆ.